Hi, this is Bhairavnath Biradar, Assistant Professor in Law, J N R Laddha Law College, Sedam. Today we are going to discuss about the one of the most important topic, discretionary power of court. What is a discretionary power? A discretionary power, it is a power given to the court by the Indian Constitution, that is to make a decision on their own judgment but within the law limits. Discretionary power ಎಂದರೆ ನ್ಯಾಯಾಲಯಕ್ಕಿರುವ ವಿವೇಚನಾಧಿಕಾರ. ಈ ವಿವೇಚನಾಧಿಕಾರವು ನ್ಯಾಯಾಲಯಕ್ಕೆ ಭಾರತದ ಸಂವಿಧಾನದಲ್ಲಿ ನೀಡಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ನ್ಯಾಯಾಲಯವು ತಮ್ಮ ವಿವೇಚನಾಧಿಕಾರವನ್ನು ಉಪಯೋಗ ಮಾಡಿ ಕೆಲವು ಸಂದರ್ಭಗಳಲ್ಲಿ ಕಾನೂನನ್ನು ಅರ್ಥ ವಿವರಣೆ ಕೊಡುತ್ತದೆ, ಕಾನೂನನ್ನು ತೀರ್ಮಾನ ಮಾಡುವಲ್ಲಿ ಅದನ್ನು ಸಹಾಯ ಪಡುತ್ತದೆ. ಉದಾಹರಣೆಗಾಗಿ ಯಾವ ಯಾವ ಪ್ರಕಾರದ ವಿಷಯದ ಮೇಲೆ ಅವರು ತಮ್ಮ ವಿವೇಚನಾಧಿಕಾರವನ್ನು ಉಪಯೋಗ ಮಾಡಬಹುದು? ಉದಾಹರಣೆಗಾಗಿ ಬೇಲನ್ನು ನೀಡಬೇಕು, ನೀಡಬಾರದು. ಜಾಮೀನನ್ನು ನೀಡಬೇಕಾದರೆ ಜಾಮೀನೀಯ ಅಪರಾಧ ಇದ್ದರೆ ಕೊಡಲೇಬೇಕು. ಒಂದು ವೇಳೆ ಜಾಮೀನೀಯವಲ್ಲದ ಅಪರಾಧ, ನಾನ್ ಬೇಲೇಬಲ್ ಆಫೆನ್ಸ್ ಇದ್ದಾಗ ಅಲ್ಲಿ ಬೇಲ್ ಕೊಡಬೇಕು, ಕೊಡಬಾರದು. ಎರಡನೇದು ಪ್ರೊಬೇಷನ್ಗೆ ಸಂಬಂಧಪಟ್ಟಂತಾಗಿರಬಹುದು, ಅಥವಾ ಡ್ಯಾಮೇಜಸ್ ಅಮೌಂಟು ಎಷ್ಟು ಕೊಡಬೇಕು, ಕೊಡಬಾರದು, ಅದಕ್ಕೆ ಸಂಬಂಧಪಟ್ಟಂತ, ಅಥವಾ ಇಂಟೀರಿಯಂ ರಿಲೀಫು ಕೊಡಬೇಕು, ಕೊಡಬಾರದು, ಅಥವಾ ಯಾವುದೇ ಒಂದು ಎವಿಡೆನ್ಸನ್ನು ಅಡ್ಮಿಟ್ ಮಾಡ್ಕೋಬೇಕು, ಮಾಡ್ಕೋಬಾರದು. ಹೌದು, ಸೊ ಈ ರೀತಿಯಲ್ಲಿ ಸಾಕಷ್ಟು ವಿಷಯಗಳನ್ನು ನಾವಿಲ್ಲಿ ನೋಡಬಹುದು. ಆದರೆ ಈ ವಿವೇಚನಾ ಅಧಿಕಾರಗಳನ್ನು ಬಳಕೆ ಮಾಡುವಾಗ ನ್ಯಾಯಾಲಯಕ್ಕೆ ಕೆಲವು ಲಿಮಿಟೇಷನ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ಆ ಲಿಮಿಟೇಷನ್ಸ್ ಯಾವ ಅಂದರೆ, ಅವರು ರೂಲ್ ಆಫ್ law ಫಾಲೋ ಮಾಡಿರಬೇಕು, ಆರ್ಬಿಟ್ರರಿ ಇರಬಾರದು ಮತ್ತು ಸಬ್ಜೆಕ್ಟ್ ಟು ರಿವ್ಯೂ ಇರಬೇಕು. ಹೌದು, ಆಮೇಲೆ ಬೌಂಡ್ ಬೈ the president ಅಂತ ಹೇಳ್ತೀವಿ ಈ ರೀತಿಯಲ್ಲಿ, ಮತ್ತು ಗೈಡೆಡ್ ಬೈ the statutes. ಈ ರೀತಿಯಲ್ಲಿ ಸಾಕಷ್ಟು ವಿಷಯಗಳನ್ನು ಪರಿಶೀಲಿಸಿ ಅವರು ತಮ್ಮ ವಿವೇಚನಾಧಿಕಾರಗಳನ್ನು ಉಪಯೋಗ ಮಾಡುತ್ತಾರೆ ಅಂತ ಹೇಳಬಹುದು. ಸೊ ಈ ವಿಡಿಯೋವನ್ನು ಇಷ್ಟ ಆದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. Thank you.